Audio Jungle. Audio Jungle.
Rashtra Kranti ನ್ಯೂಸ್ಗೆ ಸ್ವಾಗತ. ರೋಣ ಶ್ರೀ ಶರಣಬಸವೇಶ್ವರ ಪದವಿ ಪೂರ್ವ ಹಾಗೂ ಕೆಎಸ್ಎಸ್ ಮಹಾವಿದ್ಯಾಲಯದಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ. ರೋಣ ನಗರದ ಪ್ರಸಿದ್ಧ ಮಹಾವಿದ್ಯಾಲಯವಾದ ಶ್ರೀ ಶರಣಬಸವೇಶ್ವರ ಪದವಿ ಪೂರ್ವ ಹಾಗೂ ಕೆಎಸ್ಎಸ್ ಮಹಾವಿದ್ಯಾಲಯದಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘ ಅಡಿಯಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಪ್ರಾರಂಭದಲ್ಲಿ ಪ್ರಾರ್ಥನೆ ಬಸಮ್ಮ ಇವರಿಂದ ಆರಂಭಿಸಲಾಯಿತು. ವೇದಿಕೆಯ ಮೇಲಿರುವ ಎಲ್ಲ ಮಹನೀಯರನ್ನು ಉಪನ್ಯಾಸಕರಾದ ಡಾಕ್ಟರ್ ಎಸ್ ಆರ್ ನದಾಫ್ ರವರು ಸ್ವಾಗತಿಸಿದರು. ನಂತರ ವೇದಿಕೆ ಮೇಲಿರುವ ಗಣ್ಯಮಾನ್ಯರಿಂದ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಕೃಷಿ ಮೇಲ್ವಿಚಾರಕ ಅಧಿಕಾರಿಗಳಾದ ಶಂಭುಲಿಂಗರವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹನಿ ಹನಿ ಸೇರಿದರೆ ಹಳ್ಳ, ತೆನೆ ತೆನೆ ಕೂಡಿದರೆ ಬಳ್ಳ ಎಂಬ ಆಡುಮಾತಿಗೆ ಮತ್ತೊಂದು ಹೆಸರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಹತ್ತೊಂಬತ್ತು ನೂರ ಎಂಬತ್ತೆರಡು ಬೆಳ್ತಂಗಡಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಗೆ ಚಾಲನೆ ನೀಡಲಾಯಿತು. ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಕನಸಿನ ಕೂಸಾದ ಯೋಜನೆ ಇಂದು ಕರ್ನಾಟಕದ ಹಳ್ಳಿ ಹಳ್ಳಿಯಲ್ಲೂ ತಲೆ ಎತ್ತಿದೆ. ಗ್ರಾಮಾಭಿವೃದ್ಧಿ ಯೋಜನೆಯು ಗ್ರಾಮೀಣ ಪರಿವರ್ತನೆಗೆ ಹೊಸ ಭಾಷ್ಯ ಬರೆದಿದೆ. ಗಾಂಧೀಜಿಯವರ ಗ್ರಾಮ ರಾಜ್ಯದ ಪರಿಕಲ್ಪನೆ ಈ ಯೋಜನೆಯಿಂದ ಸಾಕಾರಗೊಳ್ಳುತ್ತಿದೆ. ಕೃಷಿ ಮೇಳ, ತರಬೇತಿ, ಮಾನವ ಸಂಪನ್ಮೂಲ ಬಳಕೆ ಮುಂತಾದ ವಿಷಯಗಳು ಯೋಜನೆಯ ಚಿಂತನೆಯ ವಿಷಯ. ಮಾನವ ಸಂಪನ್ಮೂಲ ಅಭಿವೃದ್ಧಿಗಾಗಿ ಗ್ರಾಮಾಭಿವೃದ್ಧಿ ಯೋಜನೆ ದೊಡ್ಡ ಕಾರ್ಯಕರ್ತರ ಪಡೆಯನ್ನೇ ಹೊಂದಿದೆ. ಪ್ರಸಕ್ತ ಮೂರು ಸಾವಿರದ ಎಂಟುನೂರ ಐವತ್ತು ಕಾರ್ಯಕರ್ತರು ಒಂದು ಲಕ್ಷ ಮೂವತ್ತೆಂಟು ಸಾವಿರದ ಐದುನೂರು ಕುಟುಂಬಗಳಿಗೆ ಸೇವೆ ಒದಗಿಸಿದ ಹಿರಿಮೆ ಯೋಜನೆಗೆ ಸಲ್ಲುತ್ತದೆ. ಒಂದು ಲಕ್ಷ ಹದಿನೆಂಟು ಸಾವಿರದ ಐದುನೂರು ಸ್ವಸಹಾಯ ಸಂಘಗಳು ಕೆಲಸ ಮಾಡುತ್ತಿವೆ. ಆರು ಸಾವಿರ ಒಕ್ಕೂಟಗಳು ರಚನೆಯಾಗಿವೆ ಎಂದು ಮಾತನಾಡಿದರು. ನಂತರ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಉಪನ್ಯಾಸಕರಾದ ಎಸ್ ವಿ ಸಂಕನಗೌಡ್ರವರು ದುಶ್ಚಟಗಳಿಂದ ದೂರವಿರುವ ಸಂಕಲ್ಪ ಮಾಡಿದರೆ ಬದುಕು ಸ್ವಾಸ್ಥ್ಯದಿಂದ ಕೂಡಿರುತ್ತದೆ. ಇಂದಿನ ಯುವಜನತೆ ಒಳ್ಳೆಯ ಹವ್ಯಾಸಗಳನ್ನ ತಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಉತ್ತಮ ನಾಗರಿಕನಾಗಿ ಹೊರಹೊಮ್ಮಬೇಕು. ದುಶ್ಚಟ ಮುಕ್ತ ಸಮಾಜ ನಿರ್ಮಾಣದಲ್ಲಿ ವಿದ್ಯಾರ್ಥಿಗಳ ಪಾತ್ರ ಮಹತ್ವದ್ದು. ವಿದ್ಯಾರ್ಥಿ ಜೀವನದಲ್ಲಿ ದುಶ್ಚಟ ದುರಭ್ಯಾಸದ ದಾಸರಾಗದೆ ತಂದೆ ತಾಯಿಯವರು ಕಂಡಿರುವ ಕನಸನ್ನು ನನಸು ಮಾಡಲು ಒಳ್ಳೆಯ ಅಭ್ಯಾಸಗಳನ್ನ ರೂಢಿಸಿಕೊಳ್ಳಬೇಕು.
ಈ ಸಮಾಜದಲ್ಲಿ ಸತ್ಪ್ರಜೆಯಾಗಿ ಬಾಳಿದಾಗ ಮಾತ್ರ ಪೂಜ್ಯ ಧರ್ಮಾಧಿಕಾರಿಗಳ ಈ ಕಾರ್ಯಕ್ರಮ ಅರ್ಥಪೂರ್ಣವಾದೀತು ಎಂದು ಮಾತನಾಡಿದರು. ನಂತರ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮದ ಪ್ರತಿಜ್ಞಾವಿಧಿಯನ್ನು ವಿದ್ಯಾರ್ಥಿಗಳಿಗೆ ಬೋಧಿಸಿದರು. ನಂತರ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯ ಭಾಷಣವನ್ನ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಸಿಬಿ ಪೊಲೀಸ್ ಪಾಟೀಲ್ ರವರು ಧರ್ಮಸ್ಥಳ ಸಂಸ್ಥೆಯ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ವಿದ್ಯಾರ್ಥಿಗಳಿಗೆ ಇಂದಿನ ದಿನದಲ್ಲಿ ಅತ್ಯಂತ ಅವಶ್ಯಕ ಹಾಗೂ ಅರ್ಥಪೂರ್ಣವಾಗಿದ್ದು, ಹಾದಿ ತಪ್ಪುತ್ತಿರುವ ವಿದ್ಯಾರ್ಥಿಗಳಿಗೆ ಸರಿ ದಾರಿಯನ್ನ ತೋರಿಸುವ ದಿಕ್ಸೂಚಿಯಂತಿದೆ ಎಂದು ಸುದೀರ್ಘವಾಗಿ ಮಾತನಾಡಿದರು. ನಂತರ ಕಾರ್ಯಕ್ರಮವನ್ನು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಸಿಬ್ಬಂದಿಯಾದ ರಾಘವೇಂದ್ರ ಅವರು ವಂದನೆಯನ್ನು ತಿಳಿಸಿ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸಿದರು. ಈ ಸಮಯದಲ್ಲಿ ಮಹಾವಿದ್ಯಾಲಯದ ಪ್ರಾಚಾರ್ಯರು, ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ವರದಿ ಎಸ್ ವಿ ಸಂಗನಗೌಡ್ರ.
ನಾನು ಹೇಳ್ದಂಗ ಹೇಳ್ಕೊತ ಹೋಗ್ರಿ. ಶರಣಬಸವೇಶ್ವರ ಮಹಾವಿದ್ಯಾಲಯದ ವಿದ್ಯಾರ್ಥಿಯಾದ ನಾನು ದುಶ್ಚಟಗಳ ವಿರುದ್ಧ ಜಾಗೃತಿ ಹಾಗೂ ಸದಾಚಾರಗಳ ಬಗ್ಗೆ ಅರಿವು ಮೂಡಿಸುವ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾದಕ ವಸ್ತುಗಳ ಸೇವನೆಯ ದುಷ್ಪರಿಣಾಮಗಳು ಹಾಗೂ ಆದರ್ಶ ವಿದ್ಯಾರ್ಥಿಯಲ್ಲಿರಬೇಕಾದ ಗುಣ ನಡತೆಗಳು, ಮಾನವೀಯ ಮೌಲ್ಯಗಳು ಇಂದಿನ ತರಬೇತಿಯಲ್ಲಿ ನಾನು ತಿಳಿದುಕೊಂಡಿದ್ದು ಇವುಗಳನ್ನು ನನ್ನ ಜೀವನದಲ್ಲಿ ಸಂಪೂರ್ಣವಾಗಿ ಅಳವಡಿಸಿಕೊಳ್ಳುವುದರ ಜೊತೆಗೆ ನನ್ನ ಪರಿಸರದಲ್ಲಿಯೂ ಈ ಕುರಿತು ಅರಿವು ಮೂಡಿಸುತ್ತೇನೆ ಹಾಗೂ ನಮ್ಮ ಕಾಲೇಜಿನ ಆದರ್ಶ ವಿದ್ಯಾರ್ಥಿಯಾಗಿ, ಉತ್ತಮ ಮಗುವಾಗಿ, ನಮ್ಮ ದೇಶದ ಸತ್ಪ್ರಜೆಯಾಗಿ ಬಾಳುತ್ತೇನೆಂದು ಈ ಮೂಲಕ ಕಾಯ ವಾಚ ಮನಸ ಪ್ರತಿಜ್ಞೆ ಮಾಡುತ್ತೇನೆ.
ಈ ಅಡಿಯೊಳಗ ಒಂದು ಉತ್ತಮವಾದ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಆ ಒಂದು ಯೋಜನೆಯ ಮತ್ತು ಗ್ರಾಮೀಣಾಭಿವೃದ್ಧಿಯ ಒಂದು ಕೃಷಿ ಅಧಿಕಾರಿಗಳಾಗಿರ್ತಕ್ಕಂಥ ಶಂಭುಲಿಂಗ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪ್ರಾಚಾರ್ಯರೇ, ನನ್ನ ಉಪನ್ಯಾಸಕ ವೃಂದದವರೇ ಹಾಗೂ ಕೃಷಿ ಸಿಬ್ಬಂದಿಗಳೇ ಮತ್ತು ಮುದ್ದು ವಿದ್ಯಾರ್ಥಿಗಳೇ, ನಾ ಏನಿಲ್ಲ ಒಂದು ಅರ್ಧ ತಾಸು ಅಷ್ಟೇ ಮಾತಾಡ್ತೀನಿ, ಭಾಳ ಮಾತಾಡೋದು. ಯಾಕಂದ್ರೆ ಫಸ್ಟ್ ಟೈಮ್ ಈಗ ನಾ ಮಾತಾಡೋದು. ಇಷ್ಟು ದಿನ ಬರೀ ಕಾರ್ಯಕ್ರಮ ನಡೆಸ್ತಿದ್ದೆ ನಾನು. ಈ ಒಂದು ವಿಷಯ ನೋಡಿದಾಗ ಸರ್ ಏನೇ ಒಂದು ಮಾತು ಹೇಳಿದ್ರು, ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸಿರುತ್ತದೆ ಅಂತ. ಆ ಮಾತನ್ನು ಹೇಳಿದವರು ಯಾರಂದ್ರೆ ಸಾಕ್ರಟಿಸ್ ಅಂತ ಶಿಕ್ಷಣ ತಜ್ಞರು ಬರ್ತಾರೆ. ಇಲ್ಲಿ ಒಂದು ವಿಷಯ ತಿಳ್ಕೊರಿ, ಆ ಬೋರ್ಡ್ ಮೇಲೆ ಒಂದು ಲೈನ್ ಬರೆದಿದ್ದಾರೆ, ಸ್ವಾಸ್ಥ್ಯ ಸಂಕಲ್ಪ ಅಂತ ಬರೆದಿದ್ದಾರೆ. ಸ್ವಾಸ್ಥ್ಯ ಅಂದ್ರೆ ಏನು, ಸಂಕಲ್ಪ ಅಂದ್ರೆ ಏನು, ಆ ಅರ್ಥ ಮಾಡ್ಕೊರಿ ಅದನ್ನ. ಆ ಒಂದು ಲೈನ್, ಆ ಹೆಡ್ಲೈನ್ ಕೊಡ್ಬೇಕಾದ್ರೆ ಅದ್ರೊಳಗೆ ತುಂಬಾ ಮಾರ್ಮಿಕವಾದ ಅರ್ಥ ಐತಿ. ಸ್ವಾಸ್ಥ್ಯ ಅಂದ್ರ ಆರೋಗ್ಯ, ಸಂಕಲ್ಪ ಅಂದ್ರೆ ನಾವು ಪ್ರತಿಜ್ಞೆ ಮಾಡ್ಬೇಕು ಅಂತ. ಅಂದ್ರ ಉತ್ತಮ ಆರೋಗ್ಯದ ಕಡೆ ನಾವು ಪ್ರತಿಜ್ಞೆ ಮಾಡ್ಬೇಕು ಅಂತಕ್ಕಂಥ ಒಂದು ಮೋಟಿವೇಶನ್ ಅನ್ನ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಇಲ್ಲಿ ಆಯೋಜನೆ ಮಾಡ್ತಾ ಇದ್ದಾರೆ. ಹಲವಾರು ಕಡೆ ಮಾಡಿದ್ದಾರೆ ಅವರು. ಈ ಒಂದು ಉದ್ದೇಶ ಏನಪ್ಪಾ ಅಂತಂದ್ರ, ಯಾವುದೇ ಒಬ್ಬ ಆ, ವ್ಯಕ್ತಿ ಏನಪ್ಪಾ ಅಂತಂದ್ರೆ ಉತ್ತಮವಾಗಿರ್ತಕ್ಕಂಥ ಆರೋಗ್ಯವನ್ನ ಹೊಂದಿರಬೇಕು. ಈಗ ತಾನ ಸರ್ ಹೇಳಿದ್ರು, ನಮ್ಮ ಒಂದು ಗ್ರಾಮೀಣಾಭಿವೃದ್ಧಿ ಯೋಜನೆ ಒಳಗ ಹಲವಾರು ಯೋಜನೆಗಳದಾವು, ಹಲವಾರು ಸಾಲಗಳನ್ನು ಕೊಡ್ತೀವಿ, ಎಲ್ಲಾ ಕೊಡ್ತೀವಿ ಅಂತ ಹೇಳಿದ್ರು. ಓಕೆ, ಅದನ್ನ ಅನುಭವಿಸಕ್ ಯಾರ್ ಬೇಕು? ಎಸ್, ಅದು ಕೋಟ್ಯಾನುಗಟ್ಲೆ ದುಡ್ಡಿದ್ರು ಅನುಭವಿಸಕ್ ನಾನ್ ಇರ್ಬೇಕಲ್ಲ. ನಾನ್ ಇರ್ಬೇಕು ಅಂತಂದ್ರೆ ನನ್ನ ಆರೋಗ್ಯ ಸದೃಢವಾಗಿರ್ಬೇಕು ಅಂತ ಅರ್ಥ. ಅರ್ಥ ಮಾಡ್ಕೋರಿ. ವಿಷಯ ಏನಪ್ಪಾ ಅಂತಂದ್ರ, ನಾವು ಆರೋಗ್ಯವಂತರಾಗಿದ್ದಾಗ ಮಾತ್ರ ನಮ್ಮ ಮನಸ್ಸು ಸದೃಢವಾಗಿರುತ್ತೆ. ಆರೋಗ್ಯವಾಗಿ ಇದೀವ್ರಿ ಅಂತ ನೀವೆಲ್ಲ ಅಂತೀರಿ, ಹಿಂಗೆಲ್ಲ ನೋಡಕತ್ತೀನಿ ನಾನು, ಭಾಳ ಚಂದ ಚಂದ ಕಾಣಕತ್ತೀರಿ ಎಲ್ಲ ನಮ್ಮ ಮುದ್ದು ವಿದ್ಯಾರ್ಥಿಗಳು. ನಾನ್ ನೋಡಕತ್ತೀನಿ, ಒಬ್ಬೊಬ್ರು ಮುಖ ಹೆಂಗಂದ್ರೆ ಕಮಲದ ಹೂವು ಅಳದಂತ ಅಳಕತ್ತೈತಿ. ಕಮಲದ ಹೂವು ಅಬ್ಸರ್ವ್ ಮಾಡ್ರಿ, ಕೆಸರಿನಾಗಿದ್ರು ಅದ್ರ ಅಂದ್ ಎಷ್ಟ್ ಚಂದ ಇರುತ್ತೆ ನೋಡ್ರಿ. ಹಂಗ ನಾವ್ ಏನ್ ಮಾಡ್ಬೇಕಪ್ಪ ಅಂತಂದ್ರ, ಎಷ್ಟೇ ಒಂದು ಸಮಸ್ಯೆ ಒಳಗಿದ್ರು ಸಹ ನಾವ್ ಅದರಿಂದ ಹೊರಗ್ ಬಡ ಹೊರಗ್ ಒಂದು ಬರ್ತಕ್ಕಂಥ ಮಾರ್ಗವನ್ನ ಆಯೋಜನೆ ಮಾಡ್ಬೇಕು. ಸರ್ ಹೇಳಿದ್ರು ಸ್ವಾಸ್ಥ್ಯ ಸಂಕಲ್ಪ ಕುರಿತು ಅಂತ. ಸ್ವಾಸ್ಥ್ಯ ಇಲ್ಲ ಅಂದ್ರೆ ನಾವು ಅನಾರೋಗ್ಯವಾಗಿದ್ದೀವಿ ಅಂತ ಅರ್ಥ. ಅರ್ಥ ಆಗ್ತಿದ್ಯಾ? ಅನಾರೋಗ್ಯ ಯಾಕೆ ಆಗ್ತೀವಪ್ಪ ಅಂತಂದ್ರ, ಹಲವಾರು ಮಾದಕ ವಸ್ತುಗಳ ಸೇವನೆಗೆ ನಾವೇನಾಗಿರ್ತೀವಪ್ಪ ಅಂತಂದ್ರೆ ದಾಸರಾಗಿರ್ತೀವಿ. ಅರ್ಥ ಆಗ್ತಿದೆ ಹೇಳೋದು? ಮಾದಕ ವಸ್ತುಗಳು ಯಾವುದು ಮಾದಕ ವಸ್ತು? ಮಾನಸಿಕವಾಗಿ ದೈಹಿಕವಾಗಿ ಒಬ್ಬ ವ್ಯಕ್ತಿಯನ್ನ ಕತ್ತಲೆಡೆಗೆ ಕೊಂಡೊಯ್ತಕ್ಕಂಥ ವಸ್ತುವನ್ನ ನಾವು ಮಾದಕ ವಸ್ತು ಅಂತ ಕರಿತೀವಿ. ಅದನ್ನ ಇಂಗ್ಲಿಷ್ ಅಲ್ಲಿ ಅಡಿಕ್ಷನ್ ಅಂತ ಕರೀತಾರ. ಈ ಅಡಿಕ್ಷನ್ ಅಂತಕ್ಕಂಥ ಪದ ಆಂಗ್ಲ ಭಾಷೆಯ ಪದ. ಇದನ್ನ ಎಡಿಕ್ಟ್ ಅಂತಕ್ಕಂಥ ಲ್ಯಾಟಿನ್ ಭಾಷೆಯ ಪದದ ಅರ್ಥದಿಂದ ಅದನ್ನ ತರ್ಜುಮೆ ಮಾಡ್ತಾರೆ. ಎಡಿಕ್ಟ್ ಅಂತಕ್ಕಂಥ ಲ್ಯಾಟಿನ್ ಭಾಷೆ ಪದ. ಎಡಿಕ್ಟ್ ಅಂದ್ರೆ ದಾಸ ಅಂತ ಅರ್ಥ.
ಯಾವುದೇ ಒಂದು ಅಭ್ಯಾಸಕ್ಕೆ, ಚಟಕ್ಕೆ ನಾವು ದಾಸರಾಗ್ತಕ್ಕಂಥ ಒಂದು ಪದಕ್ಕೆ ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ವ್ಯಸನಿ ಅಂತ ಕರಿತೀವಿ ನಾವು. ವ್ಯಸನಿ ಅಂದ್ರೆ ದಾಸರಾಗೋದು, ನಾವು ಅದರಿಂದ ಹೊರಗೆ ಬರ್ದೇ ಇರ್ತಕ್ಕಂಥ ಒಂದು ಮನೋಭಾವನೆ. ಸರ್ ಆಗ್ಲೇ ಹೇಳಿದ್ರು, ಯಾವುದೇ ಒಂದು ಅಭ್ಯಾಸವನ್ನ ನಾವು ಮೊದಲು ಹವ್ಯಾಸವಾಗಿ ಮಾಡ್ಕೋತೇವೆ. ಹವ್ಯಾಸ ಆಗಿದ್ದು ಚಟ ಆಗ್ತೈತಿ, ಚಟ ಆಗಿದ್ದು ಮುಂದೆ ನಮ್ಮನ್ನ ಹಲಗಿ ಬಾರಿಸುತ್ತಾನೆ, ನಮ್ಮನ್ನ ಬಿಡುದಿಲ್ಲ. Yes, very good. ಏನೋ ಗೊತ್ತಿತ್ತು. ನಾನು ಬೆಳಗ್ಗೆ ಚಾ ಕುಡಕ್ ಹೋಗಿದ್ವಿ, ನಾನು ನಾಯ್ಕರ್ ಸರ್ ಚಾ ಕುಡಕ್ ಹೋಗಿದ್ವಿ. ಒಂದ್ ಎಕ್ಸಾಂಪಲ್, ಈಗ ಈಗ ತಾನೇ ಆಗಿದ್ದು, ಭಾಳ ದೂರ ಬೇಡ. ಅಲ್ಲಿ ಹೋದಾಗ ನಮ್ಮ ವಿದ್ಯಾರ್ಥಿನೇ ಏನ್ ಮಾಡ್ದಪ್ಪ ಅಂದ್ರೆ ಅಲ್ಲಿ ಅಂಗಡಿಗೆ ಬಂದ. ನಾವು ಆ ಕಡೆ ಸೈಡ್ ಕುಂತಿದ್ವಿ, ನಮ್ಮನ್ನ ನೋಡಿದ್ದಿಲ್ಲ ಅವ. ಅಂಗಡಿಗೆ ಬಂದು ಅವ ಅಂಗಡಿ ಯಾವಾಗ ಭಾಳ ಜೋರ್ ಮಾತಾಡ್ತಿದ್ದ, ಮನ್ಯಾಗ ಅವ್ರಪ್ಪ ಮಾತಾಡ್ತಿದ್ದ ಎಲ್ಲ ಗೊತ್ತಿಲ್ಲ, ಇಲ್ಲೇ ಅದ ನಾವು. ಅವ ಏನ್ ಮಾಡ್ದ ಅಲ್ವ, ಏ ಅಣ್ಣ ಕೊಡೋದನ್ನ ಏನು ಅಂದವ, ಏನಂದ್ರೆ ಅದ್ರ ಇದು ಕೊಡು, ಆರ್ ಎಂ ಡಿ ಕೊಡ. ಇಸ್ಕೊಂಡವ, ಇಸ್ಕೊಂಡು ರೊಕ್ಕ ಲೆಕ್ಕಕ್ಕೆ ಬರ್ಕೋ ಐತಲ್ಲ, ನಾನು ತಲೆ ಕೆಡಿಸ್ಬೇಡ, ಸರ್ ಬಂದ್ರೆ ಹೇಳ್ಬೇಡ ಹಿಂಗ್ ಹೇಳಿ ಆರ್ ಎಂ ಡಿ ಪ್ಯಾಕೆಟ್ ಅನ್ನು ಹರಿದು ಸರ್ ಹೇಳಿದ್ರಲ್ಲ ಪಟ್ನ ಬಡಿಯೋ ಸೌಂಡು ನಮ್ಗ ಅಲ್ಲೇ ಮಕ್ಳು ಕುಂತೀವಿ ನಾವು. ಇಲ್ಲಿ ಅದೀವಿ, ಕೇಳಿಸ್ಕೊ ನಾ ಹೇಳದ. ಈ ಒಂದು ಇದನ್ನ ನೋಡಿ ನನಗೆ ಬಾಳ ಬೇಜಾರಾಯ್ತು. ಯಾಕಪ್ಪ ಅಂತಂದ್ರ ಈಗ ಇನ್ನು ನಾ ಇಲ್ಲಿ ಇರ್ತಕ್ಕಂಥ ವಯಸ್ಸು ಹದಿನಾರರಿಂದ ಹದಿನೇಳು, ಈಗ ಅದಕ್ಕೆ ನೀವು ವ್ಯಸನಿ ದಾಸ ಆದಪ್ಪ ಅಂತಂದ್ರ ಮುಂದ ನಿನಗೇನಪ್ಪ ಅಂತಂದ್ರ ನಿನ್ ಫೋಟೋ ಖಾರ ಹಾಕಕ್ಕ ಯಾರು ಬೇಕಾ ಇರಲ್ಲ. ಅರ್ಥ ಮಾಡ್ಕೊಡ್ರಿ. ಯಾವುದೇ ಒಂದು ವಸ್ತುವಿಗೆ ನಾವು ಎಡಿಕ್ಟ್ ಆದ್ವಪ್ಪ ಅಂತಂದ್ರೆ ಅದನ್ನ ನಮ್ ನಮ್ಮನ್ನ ತಗೊಂಡು ಹೋಗುತ್ತನ ಬಿಡುದಿಲ್ಲ. ಇದು ಅರ್ಥ ಮಾಡ್ಕೊಡ್ರಿ. ಹಲವಾರು ರೋಗಗಳಿಗೆ ಕಾರಣ ಆಗುತ್ತೆ. ಚಂದಾಗಿದ್ರೇನೆ ನಮಗ್ ಒಂದ್ ಚರಿಗೆ ನೀರ್ ಕೊಡಕ್ ಹಿಂದ್ ಮುಂದ್ ನೋಡ್ತಕ್ಕಂತ ನಮ್ಮ ಮನೆಯವರು, ನಾವೇನಾದ್ರೂ ಜಡ್ಡಿ ಬಿದ್ದಪ್ಪ ಅಂತಂದ್ರ ಅಲ್ಲಿ ಬರ್ತಕ್ಕಂತ ಶಪಿಸುವಿಕೆ ನಮ್ಮ ಜೀವನ ಪರ್ಯಂತ ಅದು ಏನಪ್ಪಾ ಅಂತಂದ್ರೆ ಮನಸ್ಸಿಗೆ ನೋವು ಉಂಟು ಮಾಡ್ತಕ್ಕಂತ ಸಂಗತಿ. ಈಗ ಎಷ್ಟೋ ನಾವು ಎಕ್ಸಾಂಪಲ್ ನೋಡ್ತಿರ್ತೀವಿ, ನಮಗೆ ಅವು ಏನು ಕೆಲವೊಂದು ಬ್ರ್ಯಾಂಡ್ ಗೊತ್ತಿರಲ್ಲ, ಬಟ್ ಎಲ್ಲಾ ಹುಡುಗರಿಗೆ ಎಲ್ಲಾ ಬ್ರ್ಯಾಂಡ್ ಗೊತ್ತಿರ್ತಾವ. ಕುಡಿತದ ದಾಸರು, ಚೀಟ್ ಹಾಕೋದು, ಧೂಮಪಾನ, ಆ ಸಿಗರೇಟ್ ಸೇದಿದ್ರೊಳಗನ ಪ್ರಕಾರಗಳದಾವ ಅವ್ರಿಗೆ. ಮೂನೆಗೆ ಹೋಗಿ ಬಿಡೋದು, ಕಿವ್ಯಾಗ ಹೋಗಿ ಬಿಡೋದು, ಇನ್ನು ಎಲ್ಲೆಲ್ಲಿ ಬಿಡ್ತಾನೋ ಗೊತ್ತಿಲ್ಲ. ನಾನ್ ನೋಡಿದ್ದೀವಿ ಯಾಡ. ಬಟ್ ಆದ ನೋಡ್ಲೆ, ಯಾವುದೇ ಒಂದು ಪ್ರಕ್ರಿಯೆ ನಮಗ್ ಖುಷಿ ಕೊಡುತ್ತಂದ್ರೆ ಅದರ ಇನ್ನೊಂದು ಮುಖ ದುಃಖ. ಇದು ಒಂದೇ ನಾಣ್ಯದ ಎರಡು ಮುಖ ಇದ್ದಂಗೆ ಇದು, ಅರ್ಥ ಮಾಡ್ಕೊ. ಯಾವುದೇ ಒಂದು ಪ್ರಕ್ರಿಯೆ ಆ ಟೈಮಿಗೆ ನಾನು ಖುಷಿ ಕೊಡತೈತೆ ಅಂದ್ರೆ ನೀನು ಅದಕ್ಕೆ ರೆಡಿ ಆಗಿರ್ಬೇಕು, ಯಾವ್ದಕ್ಕ ದುಃಖ ಪಡ್ಕೊಳಕ್ ರೆಡಿ ಆಗಿರ್ಬೇಕು. ಎಷ್ಟೋ ತಂದೆ ತಾಯಿಗಳು ಕಷ್ಟಪಟ್ಟು ದುಡಿದು ಇಟ್ಟಿರ್ತಕ್ಕಂಥ ದುಡ್ಡನ್ನ ಅವ್ರಿಗೆ ಗೊತ್ತಿಲ್ಲಾರ್ದಂಗ ಕಳ್ಳತನ ಮಾಡಿ ಮದ್ಯ ವ್ಯಸನಿಗಳು ತಮ್ಮ ಒಂದು ಚಟಕ್ಕೆ ಅದನ್ನ ಏನ್ ಮಾಡ್ಕೊತಾ ಇದ್ದಾರಪ್ಪ ಅಂತಂದ್ರ ಉಪಯೋಗಿಸ್ಕೊತಾ ಇದ್ದಾರೆ. ಎಷ್ಟೋ ಮನೆಗಳು ಕಳ್ಳತನ ಆಗಿದಾವು, ಎಷ್ಟೋ ಕೊಲೆಗಳಾಗಿದ್ದಾವು, ಎಷ್ಟೋ ಅತ್ಯಾಚಾರಗಳಾಗಿದ್ದಾವು. ಸುಮ್ ಸುಮ್ನೆ ಯಾವ ವ್ಯಕ್ತಿನೂ ಅತ್ಯಾಚಾರ ಮಾಡಲ್ಲ, ಯಾವನು ಸುಮ್ ಸುಮ್ನೆ ಕೊಲೆ ಮಾಡಲ್ಲ. ಯಾವಾಗ ಮದ್ಯ ವ್ಯಸನಿ ಆಗಿರ್ತಾನ ಅವಂಗ ನಾನು ಏನ್ ಮಾಡ್ತೀನಿ ಏನ್ ಮಾಡ್ತೀನಿ ಅಂತಕ್ಕಂಥ ಬಾಹ್ಯ ಪರಿಕಲ್ಪನೆನೇ ಇರಲ್ಲ ಅವನ್ಗೆ. ಇದಕ್ಕೆ ನಾವು ಮದ್ಯ ವ್ಯಸನಿ ಅಂತ ಕರಿತೀವಿ. ಡ್ರಗ್ಸ್, ಅಫೀಮು, ಗಾಂಜಾ, ಚರಸ್ಸು ಇವು ಎಲ್ಲ ಏನಪ್ಪಾ ಅಂತಂದ್ರೆ ಯಾವ ಒಬ್ಬ ವ್ಯಕ್ತಿಗೆ ದೈಹಿಕವಾಗಿ ಮಾನಸಿಕವಾಗಿ ಪ್ರಜ್ಞೆ ಇಲ್ಲದಂಗ ಮಾಡುತ್ತೋ ಅದನ್ನ ನಾವು ಮಾದಕ ದ್ರವ್ಯ ಅಥವಾ ಏನೋ ಮಾದಕ ವಸ್ತು ಅಂತ. ಗಾಂಜಾ, ಚರಸ್ಸು ಇವು ಎಲ್ಲ ಏನಪ್ಪಾ ಅಂತಂದ್ರೆ ಯಾವ ಒಬ್ಬ ವ್ಯಕ್ತಿಗೆ ದೈಹಿಕವಾಗಿ ಮಾನಸಿಕವಾಗಿ ಪ್ರಜ್ಞೆ ಇಲ್ಲದಂಗ ಮಾಡುತ್ತೋ ಅದನ್ನ ನಾವು ಮಾದಕ ದ್ರವ್ಯ ಅಥವಾ ಏನೋ ಮಾದಕ ವಸ್ತು ಅಂತ ಕರಿತೀವಿ. ಅವ ಏನ್ ಮಾತಾಡ್ತಾನ ಅರಿವೇ ಇರೋದಿಲ್ಲ. ಕುಡ್ದಾರ ಕೇಳಿರ್ಬೇಕ್ರಿ ನೀವು. ಮುಂಜಾನೆ ಎದ್ದು ಸಂಕುವಣ್ ಸರಿ ಬೈದಪ್ಪ ನೀ ಅಂದ್ರೆ ಹೌದಾ ಬೈದ್ ಇಲ್ಲೋ ಅಂತ ಪರಮಾತ್ಮ ಯಾಕೆ ಬೈಲ್ಲ? ಅವ್ರು ಮಾತಾಡಿದ ಗೊತ್ತಿರಲ್ಲ. This is reality. ಯಾಕಪ್ಪ ಅಂತಂದ್ರೆ ಎಷ್ಟೋ ಮಕ್ಕಳಿಗೆ ನಾವು ನೋಡ್ತೇವೆ, ತಂದೆ ತಾಯಿಯರು ಮನೆಯೊಳಗ ನೋಡ, as is a teacher so is a teacher, as is a teacher so is a child, as is a father so is a child. ಮನ್ಯಾಗ ತಂದೆ ತಾಯಿ ಆಗಿರ್ತಕ್ಕಂಥವ್ರು ಒಂದು ಪಾತ್ರ ಇಲ್ಲಿ ಐತಿ. ಮನ್ಯಾಗ ತಂದೆ ತಾಯಿ ಆಗಿರ್ತಕ್ಕಂಥವ್ರು ಅವರ ಬಿಹೇವಿಯರ್ ಕಡೆ ಗಮನ ಕೊಡ್ಬೇಕಾಗತ್ತೆ. ನಾ ನೀವು ಫಾದರ್ ಆಗರು ಮದರ್ ಆಗರು ಹೇಳೋದಕ್ಕೆ ಅರ್ಥ ಮಾಡ್ಕೊಡ್ರಿ. ನಾವು ಲಕ್ಷ ಕೊಡ್ರಿ, ಹಿರಿಯ ಅಕ್ಕಂಚಾಳ ಮನಸ್ ಮಂದಿಗೆ ಅಂತ ಹಿರಿಯ ಅಕ್ಕಂಚಾಳ ಮನಸ್ ಮಂದಿಗೆ ನಿಮ್ಮನ್ನ ನಿಮ್ಮ ವ್ಯಕ್ತಿತ್ವವನ್ನ ಸಣ್ಣ ಮಕ್ಕಳು ನೋಡಿ ಕಲಿತಿರ್ತಾರ. ನಾ ಸೆಕೆಂಡ್ ಇಯರ್ ಹುಡುಗ ಆಗದ ಬೈತಿರ್ತೀನಿ, ನೀವು ಕರೆಕ್ಟ್ ಇದ್ರೆ ಫಸ್ಟ್ ಇಯರ್ ಹುಡುಗ ಕರೆಕ್ಟ್ ಇರ್ತಾರ ಅಂತ ಬೈತಿರ್ತೀನಿ. ಕಾರಣ ಏನಪ್ಪಾ ಅಂತಂದ್ರೆ ನಾವು ಮಾದಕ ವಸ್ತುಗಳನ್ನ ಬಳಕೆ ಮಾಡೋದನ್ನ ಸಣ್ಣ ಮಕ್ಕಳು ನೋಡಿದಪ್ಪ ಅಂತಂದ್ರ ಅವ್ರ ಕಡೆ ನಾವು ತರಿಸ್ಕೊಂಡ್ವಪ್ಪ ಅಂದ್ರ ಅವ್ರ ಮಕ್ಳು ಒಂದ್ ಸರಿ ತಂದು ಕೊಡ್ತಾರ, ಎರಡನೇ ಸರಿ ಟ್ರಯಲ್ ನೋಡ್ತಾರ, ಮೂರನೇ ಸರಿ ಅದಕ್ಕೆ ಅಡಿಕ್ಟ್ ಆಗ್ತಾರ. ಇದು ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರ ಅದನ್ನ ನೋಡ್ತಾನವ, ಅದನ್ನ ಅಬ್ಸರ್ವ್ ಮಾಡ್ತಾನ, ಅಬ್ಸರ್ವ್ ಮಾಡಿದ್ದನ್ನ ವೀಕ್ಷಣೆ ಮಾಡಿದ್ದನ್ನ ಅನುಕರಣೆ ಮಾಡ್ಕೋತಾನ. ಅರ್ಥ ಮಾಡ್ಕೊಳ್ರಿ, ಅನುಕರಣೆ ಮುಖಾಂತರ ನಾವು ಹಲವಾರು ವಿಷಯಗಳೊಳಗ ಪಾಲ್ಗೊಳ್ತೇವೆ. ಸೈಕಾಲಜಿ ಒಳಗೆ ಬರ್ತದು. ನಾವು ಯಾವುದೇ ಒಂದನ್ನ ಕಲಿಬೇಕಾದ್ರೆ ನೋಡ್ತೇವೆ, ಅದನ್ನ ಅಬ್ಸರ್ವ್ ಮಾಡ್ತೇವೆ, ಅನುಕರಣೆ ಮಾಡ್ತೇವೆ. ಅನುಕರಣೆ ಮಾಡಿದ್ದನ್ನ ಅಭ್ಯಾಸಕ್ಕೆ ಒಳಪಡಿಸ್ಕೋತೇವೆ, ಅಭ್ಯಾಸಕ್ಕೆ ಒಳಪಡಿಸಿದ್ದನ್ನ ಅದನ್ನ ರೂಢಿಗತ ಮಾಡ್ಕೊತೇವೆ. ಇವು ಇದು ಇದು ಹಂತ ಹಂತವಾಗಿ ಬರುತ್ತೆ. ಮಾದಕ ವ್ಯಸನ ಹಂಗಾಗಲ್ಲ. ಇಷ್ಟು ಜನ ಇಲ್ಲಿದ್ದೀರಿ, ಎಷ್ಟು ಜನ ಪ್ರಾಂಪ್ಟ್ ಆಗಿ ನಾವು ಆರೋಗ್ಯವನ್ನ ಕಾಪಾಡ್ಕೋತೀವಿ. ಆಗ್ಲೇ ಸರ್ ಹೇಳಿದ್ರು, ಹಳೆ ಕಾಲದ ಮಂದಿ ನೂರ ನೂರನ್ನ ದಾಟಿ ಬದುಕಿರ್ತಕ್ಕಂಥ ಎಷ್ಟೋ ಉದಾಹರಣೆಗಳಿದಾವ. ಈಗಿನ ಅರವತ್ತಾಗಬೇಕಾದ್ರೆ ಗ್ರೇಟ್. ಯಾಕ ನಾವು ಉಪಯೋಗಿಸ್ತಕ್ಕಂಥ ಆಹಾರ ಪದ್ಧತಿ ಹಂಗಿದೆ. ಹಳೆಯ ಕಾಲದ ಮಂದಿ ಏನ್ ಮಾಡ್ತಾರೆ, ಬೆಳಗ್ಗೆ ಹತ್ತು ರೊಟ್ಟಿ ತಿಂದ್ರೆ ರಾತ್ರಿ ಒಮ್ಮೆಲೆ ಊಟ. ನಮ್ದು ಹಂಗಲ್ಲ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಅಂತ ತಿಂತೀವಿ, ಮಧ್ಯಾಹ್ನ ಊಟ, ರಾತ್ರಿ ಊಟ. ಒಂದ್ ಹೊತ್ತುಂಡವ ಯೋಗಿ, ಎರಡು ಹೊತ್ತುಂಡವ ಭೋಗಿ, ಮೂರ್ ಹೊತ್ತುಂಡವ ಹ್ಮ್ ನಾಲ್ಕು ಹೊತ್ತುಂಡವನ್ನ
ಹೊತ್ಕೊಂಡು ಹೋಗಿ.
This is reality. Sir ಹೇಳಿದಾಗ್ಲೇ ಸಿರಿಧಾನ್ಯಗಳನ್ನ ಯೂಸ್, ನಾವ್ ಯಾವ್ದು ಧಾನ್ಯಗಳನ್ನ ಯೂಸ್ ಮಾಡಲ್ಲ. ನಮಗ್ ಬೇಕಾಗಿರೋದು ಪಿಜ್ಜಾ, ಬರ್ಗರ್, ಸುಡ್ಗಾಡ, ಹೌದಾ? ಪಾನಿಪುರಿ ನಿನಗದ ನೋಡ್ರಿ, ಇದು ಎಲ್ಲ ಅರ್ಥ ಮಾಡ್ಕೊರಿ. ಯಾವುದನ್ನ ನಾವು ಬಿಡ್ಲಿಕ್ಕೆ ಸಾಧ್ಯ ಆಗೋದಿಲ್ವೋ ಅದನ್ನ ಈ ಕಾರ್ಯಕ್ರಮದಲ್ಲಿ ನಾವ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಇವತ್ತು ಪ್ರತಿಜ್ಞೆ ಮಾಡ್ಬೇಕಾಗಿದೆ. ನಾವು ಈ ದುಶ್ಚಟದಿಂದ ನಾನು ಪಾರಾಗೇ ಆಗ್ಬೇಕು ಅಂತಕ್ಕಂಥ ಒಂದು ಸಂಕಲ್ಪವನ್ನ ಮಾಡ್ಬೇಕು. ಆ ಒಂದು ಉದ್ದೇಶಕ್ಕೆ ನಮ್ಮ ಶಂಭುಲಿಂಗ ಆ ಒಂದು ಸರ್ ಏನಪ್ಪಾ ಅಂದ್ರೆ ಈ ಕಾರ್ಯಕ್ರಮವನ್ನ ಇಲ್ಲಿ ಆಯೋಜನೆ ಮಾಡೋದಕ್ಕೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸಿ ಈ ಕಾರ್ಯಕ್ರಮವನ್ನು.
ಬಗ್ಗೆ ಸವಿಸ್ತಾರವಾಗಿ ಉಪನ್ಯಾಸಕರಾದ ಶ್ರೀ ಎಸ್ ಪಿ ಸಂಕನಗೌಡ ಸರ್ ಮಾಹಿತಿ ನೀಡಿರ್ತಾರೆ, ಅವರಿಗೆ ಧನ್ಯವಾದಗಳು. ಈಗ ಪ್ರಾಚಾರ್ಯರಿಂದ ಒಂದು ಪ್ರತಿಜ್ಞಾವಿಧಿ ಇದೆ, ಎಲ್ಲರೂ ಎದ್ದು ನಿಂತು.
ಧರ್ಮಸ್ಥಳದಲ್ಲಿ ಉಜಿರೆದಲ್ಲಿ L K G U K G ಇಂದ ಹಿಡ್ಕೊ ಹಿಡ್ಕೊಂಡು ಬಹಳಷ್ಟು ಉನ್ನತ ಶಿಕ್ಷಣದವರೆಗೂ ಕೂಡ ಇವತ್ತು ಧರ್ಮಸ್ಥಳ ಯೋಜನೆಯ ಟ್ರಸ್ಟ್ಗಳು ನೋಡ್ಕೊಳ್ತಾ ಇದೆ. ಇದು ಕೂಡ ಏನಾಗುತ್ತೆ, ಅಕ್ಷರದಾನದಲ್ಲಿ ಬರ್ತಕ್ಕಂಥ ಕಾರ್ಯಕ್ರಮ. ಅದಕ್ಕೆ ಈ ಚತುರ್ದಾನಗಳು ಮುಖ್ಯವಾಗಿ ಧರ್ಮಸ್ಥಳ ಯೋಜನೆಯಲ್ಲಿ ನಡೀತಾ ಇದ್ರೆ, ಇನ್ನೊಂದು ಕಾರ್ಯಕ್ರಮ ಏನಂತ ಹೇಳಿದ್ರೆ ಸಮುದಾಯ ಅಭಿವೃದ್ಧಿ ವಿಭಾಗ ಅಂತ ಹೇಳ್ತೀವಿ, ಸಮುದಾಯದ ಕಾರ್ಯಕ್ರಮಗಳು. ಇವಿಷ್ಟು ನಮ್ಮ ಯೋಜನೆಗೆ ನಮ್ಮ ಕಾರ್ಯಕರ್ತರಿಗೆ ಕೊಡುವಂತದ್ದಾದ್ರೆ, ನಮ್ಮ ಸದಸ್ಯರಿಗೆ ಕೊಡುವಂತದ್ದಾದ್ರೆ, ಇನ್ನು ಹೊರತುಪಡಿಸಿ ಹೊರತುಪಡಿಸಿ ಸಮಾಜಕ್ಕೆ ಇನ್ನೇನೆಲ್ಲ ಕೆಲಸ ಮಾಡ್ತಾ ಇದೆ ಅಂತಂದು ಕೆಲವೊಂದಿಷ್ಟು ವಿಚಾರ ಮಾಡೋದಾದ್ರೆ, ಇವತ್ತು ನಿಮ್ಗೆಲ್ಲ ಗೊತ್ತಿರ್ಬೋದು, ಸಮಾಜಮುಖಿಯಾಗಿ ಕಾರ್ಯಕ್ರಮ ಅಂತಂದು ಹೇಳಿದ್ರೆ ನಿಮ್ಮ ಈ ರೋಣ ತಾಲೂಕಲ್ಲಿನೇ ಸುಮಾರು ಎರಡ್ನೂರಕ್ಕೂ ಹೆಚ್ಚು ದೇವಸ್ಥಾನದ ದೇವಸ್ಥಾನಗಳಿಗೆ ಜೀರ್ಣೋದ್ಧಾರಕ್ಕಂತೇಳಿ ಯಾವ್ದಾದ್ರು ಗುಡಿ ಗುಂಡಾರಗಳು ಅರ್ಧಕ್ಕಾಗಿ ನಿಂತಿದ್ರೆ, ಯಾವ್ದಾದ್ರು ಗುಡಿ ದೇವಸ್ಥಾನ ಕಟ್ಲಿಕ್ಕೆ ದುಡ್ಡು ಇರ್ಲಿಲ್ಲ ಅಂತಂದು ಹೇಳಿದ್ರೆ, ಇವತ್ತಿಗೂ ಕೂಡ ಧರ್ಮಸ್ಥಳ ಯೋಜನೆಯಿಂದ ಏನ್ ಮಾಡ್ತದೆ, ಎರಡರಿಂದ ಮೂರು ಲಕ್ಷ ಆಗಿರ್ಬೋದು, ನಾಲ್ಕು ಲಕ್ಷ ಆಗಿರ್ಬೋದು, ಅಂತ ದೇವಸ್ಥಾನಗಳಿಗೆ ನೇರವಾಗಿ ಧರ್ಮಸ್ಥಳದಿಂದ ದುಡ್ಡು ಕೊಡ್ತಕ್ಕಂಥ ಕಾರ್ಯಕ್ರಮ ಇವತ್ತಿಗೂ ಕೂಡ ನಡೀತಾ ಇದೆ, ಜೀವಂತ ಇದೆ. ಅದರ ಜೊತೆಗೆ ನಿಮಗೆ ಗೊತ್ತಿರ್ಬೋದು, ನಿಮ್ಮ ಊರಿನ ಗುಡಿಗಳಿಗೂ ಅಥವಾ ನಿಮ್ಮ ಬೇರೆ ಬೇರೆ ಊರಿಂದ ಇಲ್ಲಿ ಬಂದಿರತಕ್ಕಂಥ ಇರ್ಬೋದು, ಎಲ್ಲ ದೇವಸ್ಥಾನದಲ್ಲಿ ಕೂಡ ನೀವು ಉದಾಹರಣೆ ಹೇಳೋದಾದ್ರೆ ಲಾಸ್ಟ್ಗೆ ಮಲ್ಲಾಪುರ ನೀವು ನೋಡಿರ್ಬೋದು, ಹೌದಾ? ಮಲ್ಲಾಪುರದಲ್ಲಿ ಮಲ್ಲಾಪುರದವ್ರು ಇದ್ದೀರಾ ಇಲ್ಲಿ? ಮಲ್ಲಾಪುರ ಸಿದ್ಧಾರೂಢ ದೇವಸ್ಥಾನಕ್ಕೆ ಅಲ್ವಾ? ಯಾರು ನಮ್ಮ ಇವರು ವೀರೇಶ್ ಸತ್ತಿಗರ್ ಸರ್ ಕಟ್ಟಿಸ್ತಾ ಇದ್ರಲ್ವಾ, ಅದರ ಅಧ್ಯಕ್ಷರು, ಅಲ್ಲಿ ಕೂಡ ಎರಡು ಲಕ್ಷ ರೂಪಾಯಿಯನ್ನ ಕೊಟ್ಟಿದ್ದಾರೆ ಅಂತ ಉದಾಹರಣೆ ಹೇಳುದು ನಾನು. ಅಂತ ಸಾಕಷ್ಟು ದೇವಸ್ಥಾನಗಳಿಗೆ ಇವತ್ತು ಧರ್ಮಸ್ಥಳ ಯೋಜನೆಯಿಂದ ಏನಂತಂದ್ರೆ ಅನುದಾನವನ್ನ ಕೊಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅದ್ರ ಜೊತೆಗೆ ಇನ್ನ ಸಮಾಜಮುಖಿಯಾದಂತ ಕಾರ್ಯಕ್ರಮ ಅಂತಂದ ಹೇಳಿದ್ರೆ, ಯಾವ್ದಾದ್ರು ಊರಿಗೆ ಕೆರೆ ಇಲ್ಲ ಅಂತಂದ ಹೇಳಿದ್ರೆ, ಕೆರೆಗಳು ಇವತ್ತು ಕುಡಿಯೋ ನೀರಿನ ಕೆರೆ ಇರ್ಬೋದು, ಅನಂತರ ಜಾನುವಾರುಗಳಿಗೆ ಅನುಕೂಲ ಆಗ್ತಕ್ಕಂಥ ಕೆರೆಗಳನ್ನ ಹೂಳೆತ್ತಿಸ್ತಕ್ಕಂಥ ಕಾರ್ಯಕ್ರಮ. ಹಿಂದಿನ ನಮ್ಮ ಪೂರ್ವಜರು ಏನ್ ಮಾಡಿದ್ದಾರೆ, ಕೆರೆಗಳನ್ನ ಬಾವಿಗಳನ್ನ ತರಿಸಿಟ್ಟಿದ್ದಾರೆ. ಇವತ್ತು ನಾವು ಅದನ್ನ ಏನ್ ಮಾಡ್ತಾ ಇದೀವಿ, ಸಣ್ಣದಾಗಿ ಮುಚ್ಕೊಂಡು ಹೋಗಿ ಆಟದ ಮೈದಾನ ಮಾಡ್ಕೊಳ್ತಾ ಇದೀವಿ. ನಾವು ಏನ್ ಮಾಡ್ತಾ ಇದೀವಿ, ಸಾಕಷ್ಟು ಜಾಗದ ಕೊರತೆ ಇರೋದ್ರಿಂದ ಮನೆ ಕಟ್ಲಿಕ್ಕೆ ಅಂತ ಹೇಳಿ ಕೆರೆ ಸ್ವಲ್ಪ ಇದ್ದಿದ್ದನ್ನ ಇನ್ನೊಂದು ಸ್ವಲ್ಪ ಹಾಕಿ ಮಣ್ಣು ಮುಚ್ಚಿ ಆ ಕೆರೆನೇ ಇಲ್ಲ ಅಂತ ಹೇಳುವಂತ ಪರಿಸ್ಥಿತಿಗಳು ಇವತ್ತು ನಿರ್ಮಾಣ ಆಗ್ತಾ ಇದೆ. ಆದ್ರೆ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಕಳೆದ ವರ್ಷ ಎಂಟುನೂರು ಕೆರೆಗಳನ್ನು ಹೂಳೆತ್ತಿಸ್ತಕ್ಕಂಥ ಕೆಲಸವನ್ನ ಇವತ್ತು ಧರ್ಮಸ್ಥಳ ಯೋಜನೆ ಮಾಡಿದೆ. ಯಾಕೆ ಕೆರೆ ಹೂಳೆತ್ತಿಸ್ಬೇಕಂತಂದ ಹೇಳಿದ್ರೆ, ನಾವು ನೀವು ಇವತ್ತು ಇಲ್ಲಿ ಕೂರ್ಬೇಕಂತಂದ ಹೇಳಿದ್ರೆ ಮಳೆ ಬೆಳೆ ಸಂಪೂರ್ಣ ಆಗ್ಬೇಕು. ನಿಮ್ಗೆಲ್ಲ ಗೊತ್ತಿದೆ, ನಾವೆಲ್ಲ ರೈತರ ಮಕ್ಕಳೇ ಇಲ್ಲಿ ಬಂದಿರೋಂಥವ್ರು ಅಲ್ವಾ? ಇವತ್ತು ಮಳೆ ಬೆಳೆ ಆದಂತ ಸಂದರ್ಭದೊಳಗೆ ನೀರು ಸಂಗ್ರಹಣೆ ಮಾಡಿಟ್ರೆ ನಾಳೆ ಮುಂದಿನ ಭವಿಷ್ಯಕ್ಕೆ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಇವತ್ತು ಎಂಟುನೂರಕ್ಕೂ ಹೆಚ್ಚು ಕೆರೆಗಳನ್ನ ಸುಮಾರು ಎರಡು ನೂರು ಕೋಟಿಗೂ ಹೆಚ್ಚು ಹಣವನ್ನ ಇವತ್ತು ಧರ್ಮಸ್ಥಳ ಯೋಜನೆ ಕೆರೆ ಕಾಯಕಲ್ಪಕ್ಕೆ ವಿನಿಯೋಗ ಮಾಡ್ತಕ್ಕಂಥ ಕೆಲಸ ಧರ್ಮಸ್ಥಳದಿಂದ ಆಗ್ತಾ ಇದೆ. ಇವತ್ತು ಅಷ್ಟೇ ಅಲ್ಲ, ನೆಕ್ಸ್ಟ್ ವಿಚಾರಕ್ಕೆ ಹೋಗೋದಾದ್ರೆ ಆ, ಇನ್ನೊಂದು ಸಮಾಜಮುಖಿ ಕಾರ್ಯಕ್ರಮ ಅಂತಂದ ಹೇಳಿದ್ರೆ, ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ನಿರ್ಗತಿಕರಂತ ಇರ್ತಾರೆ. ನಿರ್ಗತಿಕರು ಅಂತಂದ ಹೇಳಿದ್ರೆ ಅವ್ರಿಗೆ ಒಂದು ಹೊತ್ತಿನ ಊಟಕ್ಕನ್ನು ಕೂಡ ಅಲ್ಲಿ ಇಲ್ಲಿ ಏನೋ ಬೇಡ್ಕೊಂಡು ತಿಂತಾ ಇರ್ತಾರೆ, ಅಥವಾ ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಗ್ತಾ ಇರ್ತಾರೆ, ಅಥವಾ ಯಾವ ಗುಡಿ ದೇವಸ್ಥಾನದಲ್ಲಿ ಮಲಗ್ತಾ ಇರ್ತಾರೆ. ಅವ್ರಿಗೆ ಏನಂತಂದ್ರೆ ಒಂದು ಹೊತ್ತಿನ ಊಟಕ್ಕಾದ್ರೂ ಕಷ್ಟ ಪಡ್ತಾ ಇರ್ತಾರೆ ಅವ್ರು. ಅಂತವ್ರಿಗೆ ಇವತ್ತು ಏನ್ ಮಾಡ್ತಾ ಇದೆ ಧರ್ಮಸ್ಥಳ ಯೋಜನೆ ಅಂತಂದ ಹೇಳಿದ್ರೆ, ಪ್ರತಿ ತಿಂಗಳನ್ನು ನೇರವಾಗಿ ಅವರ ಖಾತೆಗೆ ಒಂದು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಕೆಲಸ ಇವತ್ತು ಧರ್ಮಸ್ಥಳ ಯೋಜನೆಯಿಂದ ಆಗ್ತಾ ಇದೆ. ಇವತ್ತೇ ಇಲ್ಲಿ ನೀವು ಕೂತಿದ್ದೀರಿ ಕೂತಿದ್ದೀರಿ ಏನಂತಂದ ಹೇಳಿದ್ರೆ, ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಯಾರಾದ್ರೂ ಅಥವಾ ನಿಮಗೆ ಸಂಬಂಧಪಟ್ಟಾಗ ಯಾರಾದ್ರೂ ಗುರುತಿಸಿದ್ರೆ ನೇರವಾಗಿ ನಮಗೆ ಬಂದು ಭೇಟಿ ಆಗ್ಬೋದು, ಅಥವಾ ನಮ್ಮ ಆಫೀಸು ಕೂಡ ಇಲ್ಲೇ ಇದೆ. ಏನಂತಂದ್ರೆ ಹನ್ನೊಂದನೇ ಕ್ಲಾಸ್ ಅಲ್ಲಿ ನಮ್ಮ ಆಫೀಸ್ ಇದೆ. ಅಂತ ಒಂದು ಸಮಾಜಮುಖಿ ಕೆಲಸವನ್ನ ನಿಮ್ಮಿಂದಲೂ ಕೂಡ ನೀವು ಮಾಡ್ಬೋದು. ಯಾಕೆ ಇದನ್ನ ಇಲ್ಲಿ ಹೇಳ್ತಾ ಇದ್ದೀರಿ, ನಾವು ಕಾಲೇಜಿನ ವಿದ್ಯಾರ್ಥಿಗಳು, ಇದನ್ನೆಲ್ಲ ನಮ್ಗೆ ಯಾಕೆ ಬೋಧನೆ ಮಾಡ್ತಾ ಇದ್ದೀರಿ ಅಂತ ನೀವು ಅನ್ಕೊಳ್ಬೋದು. ಸಮಾಜದಲ್ಲಿ ಏನೆಲ್ಲ ಕಾರ್ಯಕ್ರಮಗಳಾಗ್ತಿದೆ ಅನ್ನುವಂಥದ್ದು ನಿಮ್ಗೊಂದು ಕಿವಿ ಮಾತು ಹೇಳಲಿಕ್ಕೆ ನಾನು ಒಂದು ವೇದಿಕೆ ಅಂತ ಅನ್ಕೊಳ್ತೀನಿ ನಾನು ಇವತ್ತು ಅಲ್ವಾ? ಇವತ್ತು ನೀವು ಅಷ್ಟೇ ಅಲ್ಲ, ಏನಂತಂದ್ ಹೇಳಿದ್ರೆ ಮಾಸಾಸನ ಕೊಡ್ತಕ್ಕಂಥದ್ದು ಬಹಳ ಪುಣ್ಯದ ಕೆಲಸ ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂದ್ ಹೇಳಿದ್ರೆ, ಸಂಬಂಧಪಟ್ಟಾಗೆ ಒಂದು ಹೊತ್ತಿನ ಊಟಕ್ಕೆ ಎಷ್ಟು ಕಷ್ಟ, ಒಂದು ಹಸಿ ಇದ್ದವರಿಗೆ, ನಾವಿಲ್ಲೆಲ್ಲ ಕೂತಿರೋರಿಗೂ ಕೂಡ ಹಸಿ ಬಂದ್ರೆ ಏನಂತ ಗೊತ್ತಿದೆ, ಇವತ್ತು ನನಗೂ ಕೂಡ ಗೊತ್ತಿದೆ. ಏನಂತಂದ್ ಹೇಳಿದ್ರೆ ಅವ್ರಿಗೆ ಒಂದು ಸಾವಿರ ರೂಪಾಯಿ ಕೊಟ್ರೆ ಅವ್ರಿಗೊಂದು ಒಂದು ಹತ್ತು ದಿನದಾದ್ರೂ ಗಂಜಿಯನ್ನ ಅವರು ಮಾಡ್ಕೊಳ್ಬಹುದು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಧರ್ಮಸ್ಥಳ ಹೆಗ್ಡೆ ಅವರು. ಅಷ್ಟೇ ಅಲ್ಲ, ಕೆಲವೊಬ್ಬರಿಗೆ ಆ ತಿಂಗಳ ದುಡ್ಡು ಕೊಟ್ಟು.
ಮಂಜುನಾಥ ಸ್ವಾಮಿಯವರು ಹಾಗೂ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಧ್ಯಕ್ಷರಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹಾಗೂ ಮಾತೃಶ್ರೀ ಹೇಮಾವತಿ ಹೆಗಡೆಯವರ ಆಶೀರ್ವಾದವನ್ನು ಬೇಡುತ್ತಾ, ಈ ದಿನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ರಿಜಿಸ್ಟರ್ ಬಿ ಸಿ ಟ್ರಸ್ಟ್ ರೋಣ ಹಾಗೂ ಶರಣಬಸವೇಶ್ವರ ಸಂಯುಕ್ತ ಪದವಿ ಪೂರ್ವ ವಿದ್ಯಾಲಯ ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ನಾವು ಸ್ವಾಸ್ಥ್ಯ ಸಂಕಲ್ಪ ಅನ್ನುವಂತ ಒಂದು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಹ್ಮ್ ಹಚ್ತೀನಿ ತಡಿ.
ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀ ಎಸ್ ವಿ ಸಂಕನೂರು ಸರ್ ಉಪನ್ಯಾಸಕರು, ಕಾರ್ಯಕ್ರಮದ ಉದ್ಘಾಟಕರಾಗಿ ಶಂಭುಲಿಂಗ ಅದ್ಗಂಜಿ ಸರ್ ಆಗಮಿಸಿರುತ್ತಾರೆ.
ಶ್ರೀ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನ ಎಲ್ಲ ಅಂತರದಲ್ಲಿ ಸ್ಮರಿಸಿಕೊಂಡು, ಜೊತೆಗೆ ನಮ್ಮ ಮಹಾವಿದ್ಯಾಲಯದ ಸ್ಥಾನಿಕ ಮತ್ತು ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಎಫ್ ಗಣೇಶ್ ಅವರಿಗೆ ನಮಸ್ಕರಿಸಿ, ಇವತ್ತಿನ ದಿನ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮದ ರೂವಾರಿಗಳು, ವೇದಿಕೆಯಲ್ಲಿ ಹಂಚಿಕೊಂಡಿರ್ತಕ್ಕಂಥ ಮತ್ತು ಕೃಷಿ ಅಧಿಕಾರಿಗಳಾಗಿರ್ತಕ್ಕಂಥ ಮೇಲ್ವಿಚಾರಕರಾಗಿರ್ತಕ್ಕಂಥ ಶ್ರೀಯುತ ಶಂಭುಲಿಂಗ ಅರಗಂಜಿ ಸರ್ ಅವರೇ ಹಾಗೂ ಮತ್ತೋರ್ವರು ವೇದಿಕೆ ಹಂಚಿಕೊಂಡಿರ್ತಕ್ಕಂಥ ರಾಘವೇಂದ್ರ ಸರ್ ಅವರೇ, ಮೇಡಮ್ ಅವರೇ ಹಾಗೂ ನನ್ನ ಮಹಾವಿದ್ಯಾಲಯದ ಉಪನ್ಯಾಸಕ ಬಂಧುಗಳೇ ಮತ್ತು ನನ್ನ ಮಹಾವಿದ್ಯಾಲಯದ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಬಹಳ ಒಂದು ಒಳ್ಳೆಯ ಖುಷಿಯನ್ನ ತಂದುಕೊಡ್ತಕ್ಕಂಥ ಕಾರ್ಯಕ್ರಮ ಇದು. ನಿಜವಾಗಿ ಹೇಳ್ಬೇಕಪ್ಪ ಅಂತಂದ್ರ ಸ್ವಾಸ್ಥ್ಯ ಅನ್ನೋದಕ್ಕೆ ಅರ್ಥ ಎಲ್ಲಿತ್ತಪ್ಪ ಅಂತಂದ್ರೆ ಇವತ್ತಿನ ಕಾರ್ಯಕ್ರಮಕ್ಕೆ. ಹಲವಾರು ಕಾರ್ಯಕ್ರಮಗಳನ್ನ ನಮ್ಮ ಮಹಾವಿದ್ಯಾಲಯದಲ್ಲಿ ಆಯೋಜನೆ ಮಾಡಿದ್ದೀವಿ. ಆದ್ರೆ ಇಂಥ ಸ್ವಾಸ್ಥ್ಯ ಕಾರ್ಯಕ್ರಮ ಆಯೋಜನ ಕಾರ್ಯಕ್ರಮ ನಮ್ಮಲ್ಲಿ ಆಗಿರಲಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ಸರ್ ಮಾತನಾಡಿದ್ರು, ಇರುವರು ಸರ್ಗಳು ಮಾತಾಡಿರ್ತಕ್ಕಂಥ ವಿಷಯ ವಸ್ತುಗಳು ಯಾವ ಕೂಡ ಬಿಟ್ಟಿಲ್ಲ ಅವ್ರು ಸರ್. ಒಂದ್ ಕಡೆ ಜನಪದೊಳಗೆ ಮಾತಾಡ್ತಾರ, ಆಡು ಮುಟ್ಟದ ಸೊಪ್ಪಿಲ್ಲ ಸರ್ವಜ್ಞ ಹೇಳಿದ ವಿಷಯ ಅಂತ ಹೇಳ್ತಾರಲ್ಲ, ಹಂಗ ಶಂಭುಲಿಂಗ ಸರ್ ಆಗಿರ್ಬೋದು, ಸಂಕೋಣ ಸರ್ ಆಗಿರ್ಬೋದು, ಅವರು ಉಳಿಸಿರ್ತಕ್ಕಂಥ ವಿಷಯ ನಮ್ಗೆ ಯಾವ್ದು ಮಾತಾಡಕ್ ಬಿಟ್ಟ ಇಲ್ಲ ಅವರು. ಅಷ್ಟು ಎಲ್ಲಾ ವಿಷಯಗಳನ್ನ ತಮ್ಮ ಗಮನಕ್ಕೆ ತಂದು ಕೊಟ್ಟಿದ್ದಾರೆ. ಸರ್ ಹೇಳಿದ್ರು, ನಾಲ್ಕು ಚರಣಗಳನ್ನ, ನಾಲ್ಕು ದಾನಗಳನ್ನ, ಅಕ್ಷರ ದಾನ ಹೇಳಿದ್ರು, ಅನ್ನದಾನ ಹೇಳಿದ್ರು, ಅಭಯ ದಾನ ಹೇಳಿದ್ರು, ಆರೋಗ್ಯ ದಾನ ಹೇಳಿದ್ರು. ಇವು ನಿಜಕ್ಕೂ ಕೂಡ ಒಂದು ಒಳ್ಳೆಯ ಸ್ವಸ್ಥ ಸಮಾಜ ನಿರ್ಮಾಣ ಆಗ್ಬೇಕಾಗಿತ್ತು ಅಂತಂದ್ರ ಈ ದಾನಗಳದವಲ್ಲ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ದಾನಗಳಿವು. ಸ್ವಸ್ಥ ಆರೋಗ್ಯ, ಸ್ವಸ್ಥ ಕುಟುಂಬ, ಸ್ವಸ್ಥ ಸಮಾಜ, ಸ್ವಸ್ಥ ರಾಜ್ಯ, ಸ್ವಸ್ಥ ದೇಶ, ಇವೆಲ್ಲವೂ ಕೂಡ ನಿರ್ಮಾಣ ಆಗ್ಬೇಕಾಗಿತ್ತು ಅಂತಂದ್ರ ಸ್ವಸ್ಥ ಅನ್ನುವಂಥ ಪದಕ್ಕ, ಸ್ವಾಸ್ಥ್ಯ ಅನ್ನುವಂಥ ಪದಕ್ಕ ನಾವು ಬದ್ಧರಾಗಿ ನಮ್ಮ ಜೀವನವನ್ನ ಕಟ್ಕೊಳ್ಬೇಕಾಗಿತ್ತು. ಏನು ದುಶ್ಚಟಗಳದಾವಲ್ಲ ಸಮಾಜದೊಳಗ, ನಮ್ಮನ್ನು ಕೈ ಮಾಡಿ ಬೇಗ ಅಪ್ಕೊಳ್ಕೊತಾವು, ಬೇಗ ಬರಮಾಡ್ಕೊತಾವು. ಅವುಗಳನ್ನ ಆದಷ್ಟು ಆದಷ್ಟು ನಾವು ದೂರ ಸರಿಸ್ಬೇಕಾಗೈತಿ. ಯಾವುದು ನಮಗೆ ಬ್ಯಾಡ ಆಗೈತೋ ಅವು ನಮಗ ಹತ್ರಕ್ಕ ಹತ್ಕೊಳಕ್ ಕುಂತಾವ್, ಬರಮಾಡ್ಕೊಳಕ್ ಕುಂತಾವ್. ಹಾಗಾಗಿ ಸರ್ ಹೇಳಿದೊಳಗ ಎಲ್ಲ ದುಶ್ಚಟಗಳಿಂದ ದೂರ ಇರ್ರಿ, ಸ್ವಸ್ಥ ಸಮಾಜ ನಿರ್ಮಾಣ ಆಗ್ಲಿಕ್ಕೆ ಒಳ್ಳೆಯ ಆರೋಗ್ಯವನ್ನ ಗಳಿಸ್ಕೊಡ್ರಿ. ಜೊತೆಗೆ ಏನು ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಯಾವಾಗಲೂ ಕೂಡ ಇರಲಿ. ಜೊತೆಗೆ ಎಲ್ಲ ಸಮಾಜದಲ್ಲಿ ನೋಡ್ತಿರ್ತೀವಿ, ಮಾತಾಡ್ತಕ್ಕಂಥ ಸಂದರ್ಭದೊಳಗೆ ಯಾರಾದ್ರೂ ಅಪ್ರಾಮಾಣಿಕರು ಏನಾದ್ರೂ ಸುಳ್ಳು ಮಾತನಾಡಿದ್ರ, ಅಪಪುರುಷ ಮಾತನಾಡಿದ್ರ, ಸಮಾಜಘಾತಕ ಚಟುವಟಿಕೆ ಪಾಲ್ಗೊಂಡಿದ್ರ, ಸಣ್ಣವರಾಗಿರ್ಬೋದು ಆಗಿರ್ಬೋದು ದೊಡ್ಡವರಾಗಿರ್ಬೋದು, ಧರ್ಮಸ್ಥಳವನ್ನು ನಾವು ಸಾಕ್ಷಿಯಾಗಿ ಪ್ರತಿನಿಧಿಯಾಗಿ ತಗೋತೀವಿ ನಾವು. ಯಾಕಪ್ಪ ಅಂತಂದ್ರ ಇಡೀ ಬ್ರಹ್ಮಾಂಡದೊಳಗ ಎಲ್ಲಾದ್ರೂ ಧರ್ಮ ಉಳ್ಕೊಂಡಿದ್ರ ಅದು ಧರ್ಮಸ್ಥಳದೊಳಗ.
ಅದು ಮಂಜುನಾಥ ಸ್ವಾಮಿಯ ಸನ್ನಿಧಿ ಒಳಗ. ಹಾಗಾಗಿ ಅಂತ ದೈವಿ ಶಕ್ತಿಯನ್ನು ನಾವು ಪಡ್ಕೊಂಡಿದೀವಿ. ಆ ಪುಣ್ಯಾತ್ಮನ ಒಂದು ಕೃಪೆ ನಮ್ಮೆಲ್ಲರ ಮೇಲೆ ಇರಲಿ. ಎಲ್ಲರೂ ಕೂಡ ಧರ್ಮ, ನ್ಯಾಯ, ನೀತಿ, ಸತ್ಯ, ಪ್ರಾಮಾಣಿಕತೆಗೆ ಬದ್ಧರಾಗಿ ನಾವೆಲ್ಲರೂ ಕೂಡ ಬದುಕಬೇಕಾಗಿದೆ. ನಾವು ಒಂದೊತ್ತಿಗೆ ಊಟ ಇಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಬದ್ಧತೆಯನ್ನು ಬಿಟ್ಕೊಡ್ಬಾರ್ದು. ಸರ್ ಹೇಳಿದಾಗ ಯಾವತ್ತೂ ಕೂಡ ನಮ್ಮ ತನವನ್ನ ನಾವು ಕಳ್ಕೋಬಾರ್ದು, ಬದ್ಧತೆಯನ್ನು ಬಿಟ್ಕೊಡ್ಬಾರ್ದು, ದುಶ್ಚಟಗಳಿಗೆ ಬಲಿ ಆಗಬಾರ್ದು. ಒಳ್ಳೆಯ ಆರೋಗ್ಯವಂತರಾಗಿ ಏನು ಪ್ರತಿಜ್ಞಾವಿಧಿಯನ್ನು ಪಡ್ಕೊಂಡಿವಲ್ಲ, ಆ ರೀತಿ ನಿಟ್ಟಿನೊಳಗ, ಆ ರೀತಿ ಒಳಗ ಎಲ್ಲರೂ ಕೂಡ ನಮ್ಮ ಜೀವನವನ್ನ ರೂಪಿಸ್ಕೊಡ್ರಿ. ಒಳ್ಳೆಯ ಯಶಸ್ಸನ್ನ ನಿಮಗ ಆ ಭಗವಂತ ಒದಗಿಸ್ಲಿ, ದಯಪಾಲಿಸ್ಲಿ. ಜೊತೆಗೆ ಒಟ್ಟಾರೆಯಾಗಿ ನಿಮ್ಮ ಕುಟುಂಬದ ಮತ್ತು ನಿಮ್ಮ ಶ್ರೇಯಸ್ಸಿನ ಏಳಿಗೆ ಒಳಗ ತಾವೆಲ್ಲರೂ ಕೂಡ ಪಾಲ್ಗೊಳ್ಬೇಕು ಅನ್ನುವಂತ ಮಾತನ್ನು ಹೇಳಿ, ನನಗೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸಂಘಟಕರಿಗೆ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಧನ್ಯವಾದಗಳು.